ದೃಶ್ಯ ಹಾಗೂ ಮುದ್ರಣ ಮಾಧ್ಯಮ ಸಂಘದ ಎಲ್ಲ ಮಿತ್ರರಿಗೆ ಬೆಳ್ತಂಗಡಿ ರೋಟರಿ ಕ್ಲಬ್ಬಿನ ಪರವಾಗಿ ಹಾರ್ದಿಕ ಸ್ವಾಗತವನ್ನು ಬಯಸ್ತಾ, ನಾಡಿದ್ದು ಇದೇ ಬರುವ ಜುಲೈ ನಾಲ್ಕನೇ ತಾರೀಕಿಗೆ ನಮ್ಮ ರೋಟರಿ ಕ್ಲಬ್ಬಿನ ನೂತನ ಅಧ್ಯಕ್ಷ ಹಾಗೂ ಕಾರ್ಯದರ್ಶಿಗಳ ಪದಗ್ರಹಣ ಸಮಾರಂಭ ನಡೀಲಿಕ್ಕಿದೆ. ನಮ್ಮೆಲ್ಲ ಕಾರ್ಯಕ್ರಮವನ್ನು ಈ ಹಿಂದಿನ ಸಾಲಿನಲ್ಲಿಯೂ ತಾವುಗಳು ಅತ್ಯಂತ ಅಚ್ಚುಕಟ್ಟಾಗಿ, ಯಶಸ್ವಿಯಾಗಿ ದೇಶದ ಉದ್ದಗಲಕ್ಕೂ ನಮ್ಮ ಏನು ಕಾರ್ಯಕ್ರಮಗಳನ್ನು ಪಸರಿಸಿ ನಮ್ಮ ಬೆಳ್ತಂಗಡಿ ಕ್ಲಬ್ಬಿನ ಕೀರ್ತಿಯನ್ನು ಹೆಚ್ಚಿಸಿದ್ದೀರಿ. ನಿಮಗೆಲ್ಲ ಮಗದೊಮ್ಮೆ ಶುಭಾಶಯಗಳು ಹಾಗೂ ಧನ್ಯವಾದಗಳು ಧನ್ಯವಾದಗಳನ್ನು ಸಮ್ ಸಮರ್ಪಿಸುತ್ತಾ ನೂತನ ಅಧ್ಯಕ್ಷರು ಪೂರನ್ ವರ್ಮ ಸರ್ ಅವರು, ಕಾರ್ಯದರ್ಶಿಗಳು ಸಂದೇಶ್ ರಾವ್ ಅವರು ಮುಂದೆ ಈ ಏನು ಮಾಧ್ಯಮ ಸಭೆಯನ್ನು ನಡೆಸಲಿಕ್ಕಿದ್ದಾರೆ. ತಮಗೆ ಸ್ವಾಗತ ಸರ್.
ಓಂ ಶ್ರೀ ಮಂಜುನಾಥಾಯ ನಮಃ, ಓಂ ಶ್ರೀ ಜನಾರ್ದನ ನಮಃ. ಕಾವಂದರಿಗೆ ನಮಸ್ಕರಿಸುತ್ತಾ ಇವತ್ತು ಸೇರಿರುವಂಥ ಎಲ್ಲ ಮಾಧ್ಯಮದ ಮಿತ್ರರಿಗೆ ಪ್ರೀತಿಪೂರ್ವಕ ಸ್ವಾಗತ ಕೋರ್ಲಿಕ್ಕೆ ಬಯಸ್ತೇನೆ. ನಮ್ಮ ಎಲ್ಲ ಕಾರ್ಯಕ್ರಮದಲ್ಲೂ ಪತ್ರಕರ್ತರ ಸಂಘ ನಮ್ಮೊಟ್ಟಿಗೆ ಸೇರಿ ಎಲ್ಲ ಕಾರ್ಯಕ್ರಮದಲ್ಲೂ ಭಾಗವಹಿಸ್ತಿದ್ದೀರಿ, ದೊಡ್ಡ ಶಕ್ತಿಯಾಗಿ ನಮ್ಮೊಟ್ಟಿಗೆ ನಿಂತಿದ್ದೀರಿ. ಈ ಒಂದು ನಿಮ್ಮ ಸಪೋರ್ಟ್ ಏನಿದೆ ಅದು ಇದೇ ರೀತಿಯಲ್ಲಿ ಮುಂದುವರಿಯಲಿ. ನಾವು ಮುಂದಿನ ವರ್ಷವೂ ಕೂಡ ಅನೇಕ ಉತ್ತಮ ಕಾರ್ಯಕ್ರಮಗಳನ್ನು ಜೊತೆ ಸೇರಿ ಮಾಡೋಣ ಅಂತ ಹೇಳ್ತಾ, ಈ ಪ್ರತಿ ವರ್ಷದಂತೆ ಹೊಸ ಅಧ್ಯಕ್ಷರ ಆಯ್ಕೆಯಾಗಿ ಜುಲೈ ತಿಂಗಳಲ್ಲಿ ಅವರ ಇನ್ಸ್ಟಾಲೇಷನ್ ಕಾರ್ಯಕ್ರಮ ನಡೀತದೆ. ಸೊ ಈ ವರ್ಷ ಜುಲೈ ನಾಲ್ಕರಂದು, ಫಸ್ಟ್ ಥರ್ಸ್ಡೇ ಆಫ್ ಜುಲೈ ಅಂತ ನಮ್ಮ ರೋಟರಿ ಕ್ಲಬ್ಬಿನ ಪ್ರೋಟೋಕಾಲ್. ಸೊ ಜುಲೈ ನಾಲ್ಕರಂದು ಇನ್ಸ್ಟಾಲೇಷನ್ ಕಾರ್ಯಕ್ರಮ ಕೃಷ್ಣಾನುಗ್ರಹ ಸಭಾಭವನದಲ್ಲಿ ನಡೀಲಿಕ್ಕಿದೆ. ಸಂಜೆ ಏಳು ಗಂಟೆಗೆ ಸರಿಯಾಗಿ ಕಾರ್ಯಕ್ರಮ ಶುರುವಾಗ್ತದೆ. ಈ ಕಾರ್ಯಕ್ರಮದ ಇನ್ಸ್ಟಾಲೇಷನ್ ಆಫೀಸರ್ ಆಗಿ ರಾಮಕೃಷ್ಣ ಅವರು, Rotarian major donor Ramakrishna, P K Ramakrishna ಅವರು ಮೈಸೂರಿನವರು. ಅವರು ಡಿಸ್ಟ್ರಿಕ್ಟ್ ಗವರ್ನರ್ ಎಲೆಕ್ಟ್ ಅವರು, ಅಂದರೆ ಮುಂದಿನ ಡಿಸ್ಟ್ರಿಕ್ಟ್ ಗವರ್ನರ್ ಆಗಲಿಕ್ಕಿದ್ದಾರೆ. ಹಾಗಾಗಿ ಅವರು ಬಂದು ಇನ್ಸ್ಟಾಲೇಷನ್ ಕಾರ್ಯಕ್ರಮವನ್ನು ನೆರವೇರಿಸಲಿಕ್ಕಿದ್ದಾರೆ. ಅವರ ಜೊತೆ ನಮ್ಮ ಎ ಜಿ ಅವರಾದ ಮೊಹಮ್ಮದ್ ಒಳವೂರ್ ಸರ್ ಅವರು ಬಂಟ್ವಾಳ ಕ್ಲಬ್ಬಿನವರು, ಅವರು ನಮಗೆ ಎ ಜಿ ಆಗ್ತಾರೆ, ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಒಟ್ಟಿಗೆ ವಲಯ ಸೇನಾನಿಯಾಗಿ ಮನೋರಮ ಭಟ್, ನಮ್ಮ ಕ್ಲಬ್ಬಿನವರೇ ಆದ ಮನೋರಮ ಭಟ್ ಅವರು ಆಯ್ಕೆಯಾಗಿದ್ದಾರೆ, ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಮತ್ತೆ ಈ ಕಾರ್ಯಕ್ರಮದಲ್ಲಿ ಪಾಸ್ಟ್ ಪ್ರೆಸಿಡೆಂಟ್ಸ್, ನಮ್ಮ ರೋಟರಿ ಕ್ಲಬ್ಬಿನ ಎಲ್ಲ ಮೆಂಬರ್ಸ್, ಅವರ ಫ್ಯಾಮಿಲಿಯವರು, ಈ ತಾಲೂಕಿನ ಎಲ್ಲ ಮಿತ್ರರು ಎಲ್ಲರೂ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಲಿಕ್ಕಿದ್ದಾರೆ. ಅದೇ ರೀತಿಯಲ್ಲಿ ನೀವು ಕೂಡ ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಂಪೂರ್ಣ ಸಹಕಾರ ಕೊಟ್ಟು ಈ ಕಾರ್ಯಕ್ರಮವನ್ನು ಅದೇ ರೀತಿಯಲ್ಲಿ ಮುಂದಿನ ವರ್ಷ ನಡೆಯುವಂಥ ಎಲ್ಲ ಕಾರ್ಯಕ್ರಮವನ್ನು ಕೂಡ ಒಂದು ಸಕ್ಸಸ್ ಮಾಡಬೇಕು ಅಂತ ಹೇಳಿ ಕೇಳಿಕೊಳ್ತಿದ್ದೇನೆ. ಎಲ್ರಿಗೂ ಈ ಕಾರ್ಯಕ್ರಮಕ್ಕೆ ನನ್ನ ಆಮಂತ್ರಣಗಳು, ನಮ್ಮ ಕ್ಲಬ್ಬಿನ ಪರವಾಗಿ ನಮ್ಮ ಆಮಂತ್ರಣಗಳು.
ಇಲ್ಲ, ನಮ್ಮದ್ರಲ್ಲಿ ಮೇಯ್ನ್ ಆಗಿ ಎಜೆಂಡಾ ದಿವಸ ಅಷ್ಟೇ ಇರುವಂಥದ್ದು ಪ್ರತಿ ವರ್ಷವೂ. ಸೋಷಿಯಲ್ ಮತ್ತೆ ಮುಂದಿನ ದಿನಗಳಲ್ಲಿ ನಾವು ವರ್ಕ್ ಮಾಡೋದು. ಯಾಕೆಂತ ಹೇಳಿದ್ರೆ it should be completed within ninety minutes. ಆದ ಕಾರಣ ನಾವು ಫೆಲಿಸಿಟೇಷನ್ನು ಅಥವಾ ಏನಾದರೂ ಈ ಥರ ಸೋಷಿಯಲ್ ಪ್ರಾಜೆಕ್ಟ್ ಮಾಡಿದರೆ ಹೊತ್ತು ಜಾಸ್ತಿ ತಗೊಳ್ತದೆ.
ಹೌದು
ಆ ದಿವಸ ಅದು ತೊಂಬತ್ತು ನಿಮಿಷದ ಒಳಗಾಗಿ ಮುಗಿಲೇಬೇಕು, ಮುಗಿತಕ್ಕದ್ದು. ಮತ್ತೆ ವರ್ಷ ಪೂರ್ತಿ ಸಾರ್ವಜನಿಕ ಕೆಲಸಗಳನ್ನು ಮಾಡುವಂಥದ್ದು.
ಹೌದು, ಒಂದು ರೇಸ್ ಶುರು ಮಾಡಿದಾಗೆ.
ಒಂದ ಎರಡೋ ಮಾಡ್ಬೋದು, ಹೌದು, ಅದು ಅವರಿಗೆ ಬಿಟ್ಟಿದ್ದು ಅಧ್ಯಕ್ಷ.
ಹೌದು, ಅಷ್ಟೇ ಅಷ್ಟೇ. ಅವತ್ತು ಜಸ್ಟ್ ಶುರು ಮಾಡಿದಾಗೆ ನಂತರ ಇಡೀ ವರ್ಷ ವಿವಿಧ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಮಾಡಲಿಕ್ಕಿದೆ.
ಹೌದು.
ಈಗಾಗಲೇ ಅನಂತ್ ಭಟ್ ಸರ್ ಮತ್ತೆ ವಿದ್ಯಾಕುಮಾರ್ ಅವರು ಬಹಳ ಉತ್ತಮವಾಗಿ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಈ ಒಂದು ವರ್ಷ ಬಹಳ ಒಂದು ಸಕ್ಸಸ್ಫುಲ್ ಆಗಿ ಯಶಸ್ವಿಯಾಗಿ ಈ ನಡ್ ನಡ್ಕೊಂಡು ಬಂದಿದೆ. ಹಾಗಾಗಿ ಆ, ಅದು ಬೇರೆ ಬೇರೆ ಶಾಲೆಗಳ ಅಭಿವೃದ್ಧಿ ಇರ್ಬೋದು ಅಥವಾ ಸ್ಕಾಲರ್ಶಿಪ್ ಇರ್ಬೋದು ಅಂತ ಅನೇಕ ಕಾರ್ಯಕ್ರಮಗಳನ್ನು ಮಾಡಿ ಬಹಳ ಚೆನ್ನಾಗಿರುವಂತಹ ಪ್ರೋಗ್ರಾಮನ್ನು ಅವರು ಮಾಡಿದ್ದಾರೆ. ಹಾಗಾಗಿ ಅವರಿಗೆ ಒಂದು ವಿಶೇಷ ಶುಭಾಶಯಗಳು, ಅಭಿನಂದನೆಗಳನ್ನು ಹೇಳ್ತಾ, ಇವರು ಮಾಡಿರುವಂತಹ ಕಾರ್ಯಕ್ರಮಗಳೇ ಅನೇಕ ಇದೆ. ಹಾಗಾಗಿ ರೋಟರಿಯ ಪ್ರತಿ ವರ್ಷವೂ ನಡೆಯುವಂಥ ಕಾರ್ಯಕ್ರಮಗಳು ಅನೇಕ ಇದೆ. ಆ ಕಾ ಎಲ್ಲ ಕಾರ್ಯಕ್ರಮಗಳನ್ನು ಮುಂದುವರಿಸ್ತೇವೆ. ಮತ್ತು ಅದರ ಒಟ್ಟಿಗೆ ಈ ಕಾಲಕ್ಕೆ ಸರಿಯಾಗಿ ಕೆಲವು ಕಾರ್ಯಕ್ರಮಗಳ ಅವಶ್ಯಕತೆ. ಈಗ ಈಗ ಈಗಿನ ಈ ವರ್ಷದಲ್ಲಿ ನಮಗೆ ನೀರಿನ ಸಮಸ್ಯೆ ಎಷ್ಟುಂಟು ಅಂತ ಗೊತ್ತಾಯಿತು. ಹಾಗಾಗಿ ಈ ರೈನ್ ವಾಟರ್ ಹಾರ್ವೆಸ್ಟಿಂಗ್, ಮಳೆ ಕೊಯ್ಲು, ಅದರ ಬಗ್ಗೆ ಒಂದು ಜಾಗೃತಿ ಮೂಡಿಸುವಂತಹ ಕಾರ್ಯಕ್ರಮ ಮಾಡಬೇಕು ಅಂತ ಇದ್ದೇವೆ. ಮತ್ತು ಶಾಲೆಗಳ ಅಭಿವೃದ್ಧಿ, ಈಗಾಗಲೇ ತುಂಬ ಶಾಲೆಗಳ ಅಭಿವೃದ್ಧಿಯನ್ನು ರೋಟರಿ ಅವರು ಮಾಡಿದ್ದಾರೆ. Ananth Bhat sir last year ಮಾಡಿದ್ದಾರೆ. ಈ ಕಾರ್ಯಕ್ರಮವನ್ನು ಮುಂದುವರಿಸಬೇಕು ಅಂತ ಇದೆ. ಮತ್ತು ನಮ್ಮ ತಾಲೂಕಿನಲ್ಲಿ ಇರುವಂತಹ ಕೆಲವು ಈ ವೆಟರ್ನರಿ ಹಾಸ್ಪಿಟಲ್, ಪಶು ಇದು ಹಾಸ್ಪಿಟಲ್, ಇದನ್ನು ಅದಕ್ಕೆ ಒಂದು ಸ್ವಲ್ಪ ಸಪೋರ್ಟ್ ಕೊಟ್ಟು ಚೆನ್ನಾಗಿ ಮಾಡಬೇಕು ಅಂತ ಇದ್ದೇವೆ. ಹಾಗೆ ಅನೇಕ ಕಾರ್ಯಕ್ರಮಗಳಿದೆ. ಪ್ಲಸ್ ಇದರ ಒಟ್ಟಿಗೆ ನಮ್ಮ ಡಿಸ್ಟ್ರಿಕ್ಟ್ ಗವರ್ನರ್ ಅವರು ಅವರು ಅವರ ಕೆಲವು ಪ್ರಾಜೆಕ್ಟ್ಸ್ ಅಂತ ಹೇಳಿ ನಮಗೆ ಇನ್ಫಾರ್ಮ್ ಮಾಡ್ತಾರೆ. ಅಂದರೆ ಅವರ ಒಂದು ಯೋಚನೆಗಳು ಏನಿದೆ ಅದರ ಅಂಡರ್ ಕೆಲವು ಪ್ರಾಜೆಕ್ಟ್ಸನ್ನು ಮಾಡ್ಬೋದು ಅಂತ. ಸೊ ಅದರಲ್ಲಿ ಈ ಇದು ಹಿರಿಯ ನಾಗರಿಕ ನಾಗರಿಕರಿಗೆ ಅಂತ ಹೇಳಿ ಸಂಧ್ಯಾ ಸುರಕ್ಷಾ ಅಂತ ಒಂದು ಕಾರ್ಯಕ್ರಮ ಇದೆ. ಮತ್ತು ದೈಹಿಕ ಮತ್ತು ಮಾನಸಿಕ ಆರೋಗ್ಯ, ಶುದ್ಧ ಕುಡಿಯುವ ನೀರು, ಹೀಗೆ ಅನೇಕ ಅವರು ಬೇರೆ ಬೇರೆ ಪ್ರೋಗ್ರಾಮ್ಗಳನ್ನು ನಮಗೆ ಹೇಳಿದ್ದಾರೆ. ಇಂಥ ಎಲ್ಲ ಪ್ರೋಗ್ರಾಮ್ಗಳನ್ನು ಕೂಡ ನಾವು ಮಾಡಬೇಕು ಅಂತಿದ್ದೇವೆ. ಮಾತ್ರ ಅದರ ಒಟ್ಟಿಗೆ ಈ ಶಾಲೆಗಳಿಗೆ ಸಪೋರ್ಟ್ ಅಭಿವೃದ್ಧಿ ಮಾಡುವಂಥದ್ದು, ಪರಿಸರದ ಬಗ್ಗೆ ಜಾಗೃತಿ ಮಾಡುವಂಥದ್ದು, ಮತ್ತು ಮಳೆ ಕೊಯ್ಲು, ಮತ್ತು ಕೆಲವು ಕ್ರೀಡೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಹೀಗೆ ವಿವಿಧ ರೀತಿಯ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತ ಇದ್ದೇವೆ. ಹಾಗಾಗಿ ಮುಂದಿನ ವರ್ಷ ನಾವೆಲ್ಲರೂ ಸೇರಿಕೊಂಡು ಈ ಕಾರ್ಯಕ್ರಮವನ್ನು ಒಟ್ಟಿಗೆ ಸೇರಿ ಮಾಡಿ ಯಶಸ್ವಿ ಮಾಡೋಣ ಅಂತ ಹೇಳ್ತಾ ನಮಸ್ಕಾರ. ಅದರಲ್ಲಿ ಕೌ, ಹೌದು, ಈ ನಮಗೆ ಹೈನುಗಾರಿಕೆಯಲ್ಲಿ ದ ದನಗಳಿಗೆ ಹುಷಾರಿಲ್ಲದಾಗ ಅದನ್ನು ಎತ್ತಲಿಕ್ಕೆ ಅಂತ ಹೇಳಿ ಒಂದು ಕೌ ಲಿಫ್ಟ್ ಬರ್ತದೆ. ಸೊ ಆ ಕೌ ಲಿಫ್ಟನ್ನು ಒಂದು ಸ್ವಲ್ಪ ಜನರಿಗೆ ಕೊಟ್ಟು, ಇನ್ನು ಅದು ಪ್ಲ್ಯಾನ್ ಮಾಡುವ ಸ್ಟೇಜಲ್ಲಿ ಇದೆ, ಪ್ಲ್ಯಾನ್ ಮಾಡ್ತಾ ಇದ್ದೇವೆ. ಆದರೆ ಎಲ್ಲರಿಗೂ ಬಹಳ ಈಸಿಯಲ್ಲಿ ಅದರ ಆಕ್ಸೆಸ್ ಸಿಗುವ ಹಾಗೆ, ಅಂದರೆ ಮನೆಯಲ್ಲಿ ಅದರ ಅಗತ್ಯತೆ ಉಂಟು ಅಂತ ಹೇಳಿದರೆ ಹತ್ತಿರದ ಸೆಂಟರಿಂದ ನನಗೆ ಅದನ್ನು ಬಹಳ ಕಡಿಮೆ ರೆಂಟಿಗೆ ತಗೊಂಡು ಬಂದು ಯೂಸ್ ಮಾಡಿ ಪಿರ ವಾಪಸ್ ಹಿಂದೆ ತಗೊಂಡು ಹೋಗಿ ಕೊಡುವಂತಹ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಇದ್ದೇವೆ, ಕೌ ಲಿಫ್ಟ್.
ಇದಕ್ಕೆ ಪೂರಕವಾಗಿ ನಿನ್ನೆ ನಾನು ಬಿ ಎಂ ಅವ್ರ ಹತ್ರ ಮಾತಾಡಿದ್ದೇನೆ. ನಮ್ಮ ಒಕ್ಕೂಟದ ಬಿ ಎಂ ಸಿಗೆ ಒಂದು ಮಾಡಿದರೆ ಮೂವತ್ತೊಂಬತ್ತು ಬೇಕಾಗ್ತದೆ ಕೌಲಿಫ್ಟರ್ ನಮ್ಮ belthangady ತಾಲೂಕಿಗೆ. ಇಂಡಿವಿಜುವಲ್ ಕೊಡೋದಿದ್ರೆ ಎಂಬತ್ನಾಲ್ಕು ಬೇಕಾಗ್ತದೆ. ಅವರು ಕೂಡ ನಮ್ಮೊಟ್ಟಿಗೆ ಕೈ ಜೋಡಿಸಲಿಕ್ಕೆ ತಯಾರಿದ್ದಾರೆ, ಸಂಘದವರು ಕೈ ಜೋಡಿಸಲಿಕ್ಕೆ ತಯಾರಿದ್ದಾರೆ. ಪ್ರತಿ ಸಂಘಕ್ಕೊಂದು ಕೌಲಿಫ್ಟರ್ ಕೊಟ್ಟರೆ ಆ ಸಂಘದ ಏನು ಹೈನುಗಾರರಿದ್ದಾರೆ, ಒಂದು ದನ ಮಲಗಿದಲ್ಲೇ ಆಯಿತು, ಎತ್ತಲಿಕ್ಕೆ ಜನ ಇಲ್ಲ. ಎಲ್ರಿಗೂ ಇರುವಂಥ ಒಂದು ದೊಡ್ಡ, ನಾನೊಬ್ಬ ರೈತ ಹಾಲು ಹೈನುಗಾರ ಆಗಿ ನಾನು ಇದನ್ನು ಇವರಿಗೆ ಒಂದು ಮಾಡಬಹುದು ಅಂತ ಹೇಳುವಂತಹ ಒಂದು ಯೋಜನೆಯನ್ನು ಕೊಟ್ಟೆ. ಒಕ್ಕೂಟದಿಂದಲೂ ಒಂದು ಭರವಸೆಯನ್ನು ನೀಡಿದ್ದಾರೆ. ಅಂದರೆ ಒಂದು ಯಂತ್ರಕ್ಕೆ ಅವರ ಸೈಡಿಂದ ಒಂದು, ಮತ್ತೆ ಗ್ರಾಮೀಣಾಭಿವೃದ್ಧಿಯನ್ನು ಟಚ್ ಮಾಡಬಹುದು ಅಂತೇಳಿ ನಾನು ಇವ್ರ ಹತ್ರ ಕೇಳ್ಕೊಳ್ತೇನೆ.
ಹೌದು ಹೌದು.
ಅಂದರೆ ಅದು ಮಾಡಿದ್ರೆ ಒಂದು ಸಾಮಾನ್ಯ ಒಂದು ಇಪ್ಪತ್ತೈದು ಲಕ್ಷ ರೂಪಾಯಿ ವೆಚ್ಚದ್ದು ಒಂದು ಯೋಜನೆ ಆಗ್ತದೆ. ತಾಲೂಕಿಗೆ ದೊಡ್ಡ ವರ ಅಂತೇಳಿ ನಾವು ತಿಳ್ಕೊಂಡಿದ್ದೇವೆ ರೋಟರಿಯಿಂದ. ಹಾಗೆ ರೈತರಿಗೆ ಆ ನಿಟ್ಟಿನಲ್ಲಿ ಒಂದು ಹೆಲ್ಪ್ ಮಾಡಬೇಕು ಅಂತ ನಾವು ಮುಂದಿನ ಅಧ್ಯಕ್ಷರುಗಳ ಸಾಧನೆಯನ್ನು ಮಾಡ್ತಾರೆ ಅಂತ ಹೇಳೋ ವಿಶ್ವಾಸ ನನಗಿದೆ. ಹೇಗೆ ಅಲ್ಲ, ಬಿ ಎಂ ಸಿಗಲ್ಲ, ಕೌಲಿಫ್ಟರ್ಗೆ ಒಟ್ಟು ಮೂವತ್ತೊಂಬತ್ತು ಬಿ ಎಂ ಸಿ ನಮ್ಮ ತಾಲೂಕಲ್ಲಿ ಇರುವಂಥದ್ದು. ಬಿ ಎಂ ಸಿಗೆ ಒಂದು ಕೊಟ್ಟರೆ ಒಂದು ಹನ್ನೊಂದು ಲಕ್ಷದಲ್ಲಿ ಆಗ್ತದೆ. ಅದೇ ಪ್ರತಿ ಸಂಘಗಳಿಗೆ ಕೊಟ್ಟರೆ ಇಪ್ಪತ್ನಾಲ್ಕು ಲಕ್ಷ ಬೇಕಾಗ್ತದೆ.
ಸಂಘಗಳು ಎಂಬತ್ನಾಲ್ಕು ಇದ್ದಾವೆ, ಎಂಬತ್ನಾಲ್ಕು. ಅದು ಮೂವತ್ತೊಂಬತ್ತು ಬಿ ಎಂ ಸಿ ಇರುವುದು. ಬಿ ಎಂ ಸಿ ಕೇಂದ್ರಕ್ಕೆ ಒಂದು ಕೊಟ್ಟರೆ ಸಂಘದಕ್ಕೊಂದು ಹೋಗುವುದಿಲ್ಲ ಅಂತ ಹೇಳೋ ನಿಟ್ಟಿನಲ್ಲಿ ಪ್ರತಿ ಸಂಘಕ್ಕೆ ಕೊಡಬೇಕು ಅಂತ ಹೇಳೋದು ಅವರು ಡಿ ಎಮ್ಮಿನವರ ಡೆಪ್ಯೂಟಿ ಮ್ಯಾನೇಜರ್ನವರದ್ದು ನಿನ್ನೆ ಅಹಮದ್ ಮಾತುಕತೆ ನಾನು ಮಾಡಿದ್ದೇನೆ.
ಹೌದು ಹೌದು,
ಅವರು ತುಂಬ ಉತ್ಸುಕರಾಗಿದ್ದಾರೆ ಇದನ್ನು ಮಾಡಲಿಕ್ಕೆ. ಹಾಗೆ ರೋಟರಿ ಮತ್ತೆ ಒಕ್ಕೂಟ, ಗ್ರಾಮೀಣಾಭಿವೃದ್ಧಿ ಮತ್ತು ಇನ್ನೊಂದೆರಡು ಸಂಘ ಸಂಸ್ಥೆಗಳು ಸೇರಿದರೆ ರೈತರಿಗೆ ಇದನ್ನು ನಾವು ಕೊಟ್ಟರೆ ಒಂದಷ್ಟು ಜಾನುವಾರುಗಳನ್ನು ಉಳಿಸ್ಬೋದು ಅಂತ ಹೇಳುವಂಥ ಒಂದು ನಿಟ್ಟಿನಲ್ಲಿ. ಯಾಕೆಂತೇಳಿ ಇವತ್ತು ಒಂದು ಜಾನುವಾರು ಅಂತ ಹೇಳಿದ್ರೆ ನಿಯರ್ಲಿ ಫಿಫ್ಟಿ ತೌಸಂಡ್ ಕಾಸ್ಟ್. ರೈತನಿಗೆ ಒಂದು ಹೋಯ್ತು ಅಂತಂದ್ರೆ ಅವನ ಒಂದು ವರ್ಷದ ಇದೇ ಇಲ್ಲ, ಉತ್ಪತ್ತಿ ಇಲ್ಲ. ಈ ನಿಟ್ಟಿನಲ್ಲಿ ಅಲ್ಲ, ಮೂವತ್ ಎಂಬತ್ನಾಲ್ಕಕ್ಕೆ ಇಪ್ಪತ್ತ ನಾಲ್ಕು ಲಕ್ಷ ಸಾಕು. ಹೌದು, ಹಾಗೆ ಕೊಟ್ಟರೆ ಅವರು ರೆಂಟಿಗೆ ಕೊಡಬೇಕು ಅಂತ ಇಲ್ಲ, ಉಚಿತವಾಗಿ ಕೊಡ್ಬೋದು ಅಂತ.
ಕೊಡ್ಬೋದು.
ನಾವು ಫ್ರೀಯಾಗಿ ಕೊಟ್ಟರೆ
ಆದ್ರೆ ಒಂದು ನಾಮಿನಲ್ ಅಮೌಂಟ್ ಅನ್ನು
ನಾಮಿನಲ್ ಅವರೊಂದು ಸಂಘದಿಂದ ಐನೂರು ಲೀಟರ್ ಕೆಳಗಿದ್ದು ಬೇಡ, ಐನೂರು ಲೀಟರ್ನ ಮೇಲಿದ್ದರಲ್ಲಿ ಒಂದು ಎರಡು ಸಾವಿರ ಏನಾಗುತ್ತೆ ಅದನ್ನ ನಾವು ಒಂದು ಕ್ಯಾಲ್ಕುಲೇಟ್ ಮಾಡಿ
ಸ- ಹೌದು, ಅದೊಂದು ಜವಾಬ್ದಾರಿ ನಮ್ಗೆ ಬರ್ಲಿಕ್ಕೆ ಅಂತ ಹೇಳಿ ಒಂದು ನಾಮಿನಲ್ ಹಾಗೆ.
ಯೋಜನೆ ಉಂಟು, ನೋಡ್ಬೇಕು.
ಬಟ್ ಇದು ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಮುಂದಿನ ದಿನಗಳಲ್ಲಿ ಒಮ್ಮೆ ಆ, ಸರಿಯಾದ ಕಾಂಕ್ರೀಟ್ ಪ್ರಪೋಸಲ್ ಆದ ಕೂಡಲೇ ನಾವು ನಿಮಗೆ ನೀಡಲಿಕ್ಕೆ ಇದ್ದೇವೆ. ಹಾಗೆ ಇದೇ ರೀತಿ ಬೇರೆ ಬೇರೆ ತುಂಬಾ ಕಾರ್ಯಕ್ರಮಗಳ ಯೋಚನೆ ಇದೆ. ಹಾಗೆ ಖಂಡಿತವಾಗಿಯೂ ಆ ಯೋಚನೆಗಳನ್ನು ಯೋಜನೆಗೆ ತರ್ತೇವೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಎಲ್ಲ ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರಗಳು. ಇಂದು ನಮ್ಮ ಕರೆಗೆ ನೀವು ಓಗೊಟ್ಟು ಇಲ್ಲಿ ಬಂದು ನೆರವೇ ನೆರವೇರಿದ್ದೀರಿ. ನಮ್ಮ ಎಲ್ಲ ಏನು ಮುಂದಿನ ಯೋಜನೆಗಳ ಬಗ್ಗೆ ನಮ್ಮ ಅಧ್ಯಕ್ಷರು, ಪೂರ್ವ ಅಧ್ಯಕ್ಷರು ಹಾಗೂ ಎಲ್ಲ ಮಾಹಿತಿಗಳನ್ನು ನೀವು ಕಲೆ ಹಾಕಿ.
ಧನ್ಯವಾದಕ್ಕೆ ಮೊದಲು ಇದೊಂದು ಕೊಟ್ಟರು.
ಹಾ,
ಹಾ,
ಓಕೆ, ಒಂದು ನಿಮಿಷ ಅಧ್ಯಕ್ಷರಿಗೆ.
ಸರಿ, ಕಳೆದ ಬಾರಿಯೂ ಹೀಗೆ ಪತ್ರಿಕಾ ಮಾಧ್ಯಮ
ಕುಲ್ಲು ಕುಲ್ಲು ಕುಲ್ಲುದೆ ಮಿಕ್ಸಟ್.
ಸಭೆಯನ್ನು ಮಾಡಿ ನಾವು ನಿಮ್ಮನ್ನು ಕೇಳ್ಕೊಂಡಾಗ ನಿಮ್ಮ ಜವಾಬ್ದಾರಿಯನ್ನು ಅತ್ಯಂತ ನವೀನ ರೀತಿಯಲ್ಲಿ, ಉತ್ತಮ ರೀತಿಯಲ್ಲಿ ನಮ್ಮೆಲ್ಲರ ಮನಸ್ಸಂತೋಷಗೊಳಿಸುವಲ್ಲಿ ನೀವು ಯಶಸ್ವಿಯಾಗಿದ್ದೀರಿ. ಇದಕ್ಕೆ ವಂದನೆಗಳನ್ನು ಸಲ್ಲಿಸ್ತಾ ನಮ್ಮ ಅವಧಿಯಿಂದ, ನಮ್ಮ ರೋಟರಿ ಕ್ಲಬ್ಬಿನಿಂದ, ನನ್ನ ವೈಯಕ್ತಿಕ ಅಂತ ಅಲ್ಲ, ರೋಟರಿ ಕ್ಲಬ್ಬಿನಿಂದ ಪ್ರೆಸ್ ಕ್ಲಬ್ಬಿನ ಯಾವುದೇ ರೀತಿಯ ಅಭಿವೃದ್ಧಿಯ ಹಿತದೃಷ್ಟಿಯಲ್ಲಿ ನಮ್ಮ ಕಡೆಯಿಂದ ಒಂದು ಸಣ್ಣ ಕಾಣಿಕೆಯನ್ನು ನೀಡಲಿಕ್ಕೆ ಇಚ್ಛೆ ಪಡ್ತೇವೆ. ಹಾಗೆ ವೈಯಕ್ತಿಕವಾಗಿ ನಿಮ್ಮ ಕಟ್ಟಡ ಆಗುವಾಗ ನಾನು ನಿಮ್ಮೊಂದಿಗೆ ಇದ್ದೇನೆ ಅಂತ ಆವಾಗ ಹೇಳ್ತೇನೆ. ಯಾಕೆಂತೇಳಿ ಇಲ್ಲಿ ನನಗೆ ಜವಾಬ್ದಾರಿ ಇರುವುದಿಲ್ಲ.
ಇಂದು ಅದೇ ನಮ್ಮ ಕರೆಗೆ ಹೋಗೊಟ್ಟು ನೀವೆಲ್ಲ ಇಲ್ಲಿ ಬಂದು ಸೇರಿದ್ದೀರಿ. ನಮ್ಮ ಎಲ್ಲ ಕಾರ್ಯಕ್ರಮದ ಬಗ್ಗೆ ಸಂಕ್ಷಿಪ್ತವಾಗಿ ನಾವು ಇದು ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ನಿಮ್ಮನ್ನ ಎಲ್ಲರೂ ಒಟ್ಟು ಸೇರಿಕೊಂಡು ನಾವು ಎಲ್ಲ ಕಾರ್ಯಕ್ರಮವನ್ನು ಮುಂದುವರಿಸುತ್ತೇವೆ. ಏನೇ ಆಗುವ ಮುಂಚೆ ನಿಮ್ಮ ಸಹಕಾರ ನಮಗೆ ಸಂಪೂರ್ಣವಾಗಿ ಹಿಂದೆ ಹೇಗಿತ್ತು, ಮುಂದಿನ ದಿನಗಳಲ್ಲೂ ಅದೇ ರೀತಿಯಾಗಿ ನಿಮ್ಮ ಸಹಕಾರವನ್ನು ಕೋರುತ್ತಾ ಮತ್ತೊಮ್ಮೆ ನಮ್ಮ ಪದಗ್ರಹಣ ಕಾರ್ಯಕ್ರಮ ಜುಲೈ ನಾಲ್ಕರಂದು ನೀವೆಲ್ಲರೂ ಬಂದು ಭಾಗವಹಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ ಈ ಮೂಲಕ. ಹಾಗೂ ಇಲ್ಲಿ ಬಂದು ನಮ್ಮೊಂದಿಗೆ ಸೇರಿಕೊಂಡಿದ್ದಕ್ಕೆ ಎಲ್ಲರಿಗೂ ಒಂದೇ ಮಾತಿನಲ್ಲಿ ಧನ್ಯವಾದಗಳನ್ನು ಹೇಳುತ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ. Thank you.
Shri Durga textiles and readymades ಕಳೆದ ಸುಮಾರು ವರ್ಷಗಳಿಂದ ಗ್ರಾಹಕರ ಸಂತೃಪ್ತ ಸೇವೆಯಲ್ಲಿ ತಾಲೂಕಿನ ಜನರ ಮನಗೆದ್ದಿರುವ ಸಂಸ್ಥೆ. ನಮ್ಮಲ್ಲಿ ಕಾಂಜೀವರಂ ಫ್ಯಾನ್ಸಿ ಸೀರೆಗಳು, ಸೂಟಿಂಗ್ ಆ್ಯಂಡ್ ಶರ್ಟಿಂಗ್, ಎಲ್ಲ ರೀತಿಯ ರೆಡಿಮೇಡ್ ಡ್ರೆಸ್ ಮೆಟೀರಿಯಲ್ಸ್, ಸಣ್ಣ ಮಕ್ಕಳಿಂದ ಹಿಡಿದು ವಯಸ್ಕರವರೆಗೆ ನಿಮ್ಮ ಮನಕ್ಕೊಪ್ಪುವ ವಿವಿಧ ಶೈಲಿಯ ವಿನೂತನ ಡಿಸೈನ್ನ ಕಲರ್ಫುಲ್ ಬಟ್ಟೆಗಳು ನಮ್ಮಲ್ಲಿ ದೊರೆಯುತ್ತದೆ. Shri Durga textiles and readymades, the complete family showroom, Durga complex, ಮುಖ್ಯ ರಸ್ತೆ, ujire. ಸಂಪರ್ಕಿಸಿ double nine eight zero eight six five two zero eight.